ಪತಿ ಜಯಕುಮಾರ್ ಅವರನ್ನು ಕತ್ತರಘಟ್ಟ ಗ್ರಾಮದಲ್ಲಿ ಹತ್ಯೆಗೈದ ವಿಷಯ ತಿಳಿದ ದಿನದಿಂದ ಈವರೆಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಆತ್ಮಸ್ಥೈರ್ಯ ತುಂಬಿದ ಸಂಘಟನೆಗಳ ಮುಖಂಡರು, ಪದಾಧಿಕಾರಿಗಳು, ಸಹಕಾರ ನೀಡಿದ ಎಲ್ಲ ಅಧಿಕಾರಿಗಳಿಗೆ ಮೃತರ ಪತ್ನಿ ಲಕ್ಷ್ಮಿ ಧನ್ಯವಾದಗಳನ್ನು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಘಟನೆಯ ಮುನ್ನ ಹಾಗೂ ಪತಿಯ ಮರಣ ನಂತರ ವಿಷಯಗಳನ್ನು ತಿಳಿಸಿ ಆರಂಭದಲ್ಲಿ ಸಹಕರಿಸದ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದರು. ಘಟನೆ ನಡೆದ ದಿನ ಸಮಾಜ ಕಲ್ಯಾಣ ಇಲಾಖೆಯ ವಾಹನದಲ್ಲಿಯೇ ಪೊಲೀಸ್ ಠಾಣೆಗೆ ಕರೆದೊಯ್ದು ವಕೀಲ ಪ್ರಸಾದ್ ಹಾಗೂ ನನ್ನ ಸಂಬಂಧಿಕರ ಎದುರೇ ಪೊಲೀಸರಿಗೆ ದೂರು ಬರೆದು ಕೊಡಲಾಗಿದ್ದು, ಅಲ್ಲಿ ಆತ್ಮಹತ್ಯೆ ಎಂದು ಮತ್ತೆ ದೂರು ಬರೆದುಕೊಟ್ಟಿದ್ದು ಯಾರು ಎಂಬುದು ತಿಳಿಯದು. ನನಗೆ ತಿಳಿಯದಂತೆ ಪೊಲೀಸರು ಎರಡು ಬಾರಿ ಸಹಿ ಮಾಡಿಸಿಕೊಂಡಿದ್ದು ದಿಕ್ಕು ತಪ್ಪಿಸಿದ್ದಾರೆ. ಪತಿ ಜಯಕುಮಾರ್ ಕೊಲೆಗೆ ಅನಿಲ್ ಕುಮಾರನೇ ಕಾರಣವಾಗಿದ್ದು ಆತನಿಗೆ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದರು.
ನಿಮ್ಮ ಹೆಂಡತಿ ಇರ್ಸಕ್ಕಾಗೋದು ಸರ್. ನಾನು ಇಪ್ಪತ್ತು ದಿನದಿಂದ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಗೊತ್ತಾ? ನಾನು ನನ್ನ ಗಂಡನ ಕೊಲೆ ಮಾಡಾಕ್ಬಿಟ್ಟವ್ರು ಸರ್. ವಂದನೆಗಳು ಸರ್ ನಿಮ್ಮೆಲ್ಲರಿಗೂ. ಮೂರ್ನಾಲ್ಕು ದಿವಸದಿಂದ ಜಗಳ ನಡೀತಿದೆ ಸರ್. ಅವರು ನಾನು ಉಳ್ಮೆದೆ ಎತ್ಕೊಂಡು ನಾವು ಮಟ್ಟ ಹೊಡಿತೀವಿ ಅಂತ ಮಟ್ಟ ಹೊಡಿತಿದ್ರು. ನಾನು ಮಂಡ್ಯ ಜಿಲ್ಲೆಗೆ ಹೋಗಿದ್ವಿ ಅಂದ್ರೆ ನಾನು ಜಮೀನು ಕೊಡಕ್ಕೆ ನನಗೂ ಎರಡು ಎರಡು ಕುಂಟೆ ಬರಬೇಕು, ನಾನೇನು ಇಲ್ಲ ಅಲ್ವಲ್ಲಪ್ಪ, ನಿಂದಿಲ್ಲ ಇಲ್ಲಿಲ್ಲ ಉಲ್ಮೆದೆ ಎತ್ಕೊಂಡಿದ್ದು ಎತ್ಕಪ್ಪ ನಾವು ಮಟ್ಟ ಹೊಡಿತೀವಿ ಅಂದಿದ್ದಕ್ಕೆ ನನ್ನ ನನ್ನ ಗಂಡನ ಬಾಯಿಗೆ ಬಂದಂಗೆ ಹೋದ ಸರ್.
ಆನ್ ಆಗಿದೆಯಾ? ಆನ್ ಆಗೈತಾ?
ನಮ್ಮ ಓದ್ಬಿಟ್ಟು ನಿಮ್ಮಿಬ್ಬರು ಪೆಟ್ರೋಲ್ ಹಾಕ್ಸ್ತೀನಿ ಅಂತ ಹೇಳ್ತಾರೆ. ಆಗ ನಾನು ಕೆಲ್ಸಕ್ಕೆ ಹೋಗಿ ಬರೋಷ್ಟೊಳಗೆ ನನ್ನ ಗಂಡನ ಹೊಡೆದಿಷ್ಟು ಊಟ ಹಾಕೋದು ಮುಳ್ಮೆದೆ ಅನಿಲ್ ಕುಮಾರ್ ಅವ್ರು ಮತ್ತೆ ಹೊಲ್ತ ಮಟ್ಟ ಹೊಡಿತೀವಿ ಬರೋಷ್ಟೊಳಗೆ ಹಂಗೆ ಮಾಡೋದು.
ಯಾರು?
ಎರಡು ಊಟ ತಗೊಬಂದು ಎರಡು ಗಂಟೆಲಿ ಹೇಳಿದ್ರು ಸರ್. ಎರಡು ಊಟ ತಗೊಬ ಇಟಾಚಿ ಕೆಲಸ ಮಾಡ್ತಾಯಿದ್ದೆ ಅಂತ ಅಂದ್ಬಿಟ್ಟು ಇಟಾಚಿ ಹತ್ರಕ್ಕೆ ಊಟ ತಗೊಂಡು ಕೆಲಸದಿಂದ ಮೂರುವರೆ ಮೂರು ಗಂಟೆಯಿಂದ ಮೂರುವರೆ ಹೊಲ್ದ ಹತ್ರಕ್ಕೆ ಹೋದೆ. ಇಟಾಚಿ ಹತ್ರಕ್ಕೆ ಇಟಾಚಿ ಹತ್ರ ನಮ್ಮ ಯಜಮಾನ್ರು ಇರ್ತಿಲ್ಲ. ಇಲ್ಲಿ ಇಲ್ವಲ್ಲ ಅಂದ್ಬಿಟ್ಟು ಮಳೆ ಬರ್ತಿತ್ತು. ಮಳೆಯಿಂದ ಮನೆ ಎದುರುಗಡೆ ಮನೆ ಹತ್ರ ನಿಂತ್ಕೊಳಕ್ಕೆ ಅಂತ ಹೋದೆ ಸರ್. ಅದಕ್ಕೆ ಬೆಂಕಿ ಹೊಲ್ದ ಹತ್ರ ಹೋಗೋಷ್ಟ್ರೊಳಗೆ ಅಲ್ಲೇ ಹೊಡೆದಾಕಿ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಎಚ್ಜೆ ಗಂಗರಾಜು ಮಾತನಾಡಿ, ಪ್ರಕರಣ ಸಂಬಂಧ ಲೋಪವೆಸಗಿದ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುವುದಾಗಿ ಐಜಿ ಹಾಗೂ ಡಿಐಜಿ ಅವರು ಭರವಸೆ ನೀಡಿದ್ದು, ತಾತ್ಕಾಲಿಕವಾಗಿ ಹೋರಾಟ ಹಿಂಪಡೆಯಲಾಗಿದೆ. ಅವರು ತಾವು ಹೇಳಿದಂತೆ ನಡೆಯದೇ ಹೋದಲ್ಲಿ ಕಾನೂನಾತ್ಮಕ ಹೋರಾಟ ಮುಂದುವರೆಸಲಾಗುವುದು ಎಂದು ಎಚ್ಚರಿಸಿದರು.
ನಿನ್ನೆ ನಿನ್ನೆವರೆಗೂ ಕೂಡ ಒಂದು ಹೋರಾಟ ಇತ್ತು. ಈ ನಿಮಿತ್ತ ಯಾರು ಕರ್ತವ್ಯ ಲೋಪ ಎಸಗಿದ್ದಾರೋ ಅವರು ಅಧಿಕಾರಿಗಳೇ ಆಗಲಿ ಅಥವಾ ಸಂಬಂಧಪಟ್ಟ ಯಾವುದೇ ವ್ಯಕ್ತಿಯೇ ಆಗಲಿ, ಅವ್ರಿಗೆ ಕಾನೂನುಬದ್ಧ ಶಿಕ್ಷೆ ಆಗಬೇಕು ಮತ್ತೆ ನೊಂದ ಕುಟುಂಬಕ್ಕೆ ನ್ಯಾಯಯುತವಾದಂತಹ ಪರಿಹಾರ ಅಥವಾ ನ್ಯಾಯ ಸಿಗಬೇಕು ಅಂತೇಳಿ ಈವರೆಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ಹೋರಾಟ ಮಾಡಿದ್ದಾರೆ. ಹಾಗೆಯೇ ಆ ನಿಮಿತ್ತ ಇನ್ನು ಮುಂದೆ ಈ ಕುಟುಂಬದ ರಕ್ಷಣೆ ಮತ್ತೆ ಅವ್ರಿಗೆ ಏನು ಪರಿಹಾರ ಬರಬೇಕೋ ಅದು ಸರ್ಕಾರ ಭರಿಸಬೇಕಾಗುತ್ತೆ. ಈಗ ಈಗ ಆಲ್ರೆಡಿ ಡಿಮಾಂಡ್ ಇಟ್ಟಿದ್ದಾರೆ ನಮ್ಮ ಸಂಘಟನೆಗಳಿಂದ.
ಹಾಂ ಸರ್, ಬನ್ನಿ ಸರ್, ಇಲ್ಲಿ.
ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಒಂದು ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಕೊಡಬೇಕು ಅಂತ ಹೇಳಿ ನಾವು ಡಿಮಾಂಡ್ ಅನ್ನು ಇಟ್ಟಿದ್ದೇವೆ.
ಗೋಷ್ಠಿಯಲ್ಲಿ ಭೀಮ್ ಸೇನೆ ರಾಜ್ಯಾಧ್ಯಕ್ಷ ಪ್ರಸನ್ನ ಜೆ, ಮಹಿಳಾ ರಾಜ್ಯಾಧ್ಯಕ್ಷೆ ಮಮತಾ ಸಿಎಂ, ರಾಜ್ಯ ಗೌರವಾಧ್ಯಕ್ಷ ಶಂಕರ್ ಎಸ್ಬಿ, ಜಿಲ್ಲಾಧ್ಯಕ್ಷ ನಿರಂಜನ್, ಸಲಹೆಗಾರ ಡಿ ಸ್ವಾಮಿ ಇದ್ದರು.